ಆಡದೆ ಉಳಿದ ಮಾತುಗಳಿಗೆ ನಾವು ಒಡೆಯರು, ಆಡಿ ಮುಗಿಸಿದ ಮಾತುಗಳಿಗೆ ನಾವು ದಾಸರು ಮಾತಾಡೋಕೆ ಹೇಳಿದ್ದಾರೆ. ಕೇವಲ ಉತ್ತೀರ್ಣರಾಗೋದು ಬಹಳ ಸುಲಭದ ಕೆಲಸ ಅಲ್ಲ ಅನ್ನೋ ಮಾತನ್ನು ಅಥವಾ ಸಂದೇಶವನ್ನು ಹೇಳೋದ್ರ ಜೊತೆಗೆ ಉತ್ತೀರ್ಣರಾಗೋದು ಎಷ್ಟು ಮುಖ್ಯ ಅನ್ನೋದನ್ನು ಬಹಳ ದೊಡ್ಡ ಸಂದೇಶದೊಟ್ಟಿಗೆ ನಿರ್ದೇಶಕರಿಗೂ ಹೇಳಕ್ ಹೊರಟಿದ್ದಾರೆ. ಅನ್ನ ಹಾಕಿದಂಥವರು, ಅವಕಾಶ ಕೊಟ್ಟವರು ಎಲ್ರಿಗೂ ಈ ಸಂದರ್ಭವನ್ನು ನೆನೆಯುವಂಥದ್ದು ನನ್ನ ಆದ್ಯ ಕರ್ತವ್ಯ. ಅವಕಾಶದಾತರಿಗೂ ಅನ್ನದಾತರಿಗೂ ವಿಶೇಷವಾದ ಆಭಾರ ಮತ್ತು ಮನ್ನಣೆಯನ್ನು ಅರ್ಪಿಸ್ತಾ ಭಟ್ರಲ್ಲಿ ಕೂತಿದ್ದಾರೆ, ಅವ್ರು ಮಾತಾಡೋದಕ್ಕೆ ಕಿವಿಯಾಗುವಂಥ ಮನಸ್ಸಿದೆ. ಕೇವಲ ಉತ್ತೀರ್ಣ ಅಂತಂದ ಕೂಡಲೇ ಸಂದೇಶ ಪರೀಕ್ಷೆಯಲ್ಲಿ ಉತ್ತೀರ್ಣರು ಕೇವಲ ಆದರೂ ಸಾಕಾಗತ್ತೆ ಅನ್ನೋ ಸಂದೇಶ ಈ ಸಿನಿಮಾದಲ್ಲ. ಅವ್ರಿಗೂ ಸಹ ವಿಶೇಷವಾದ ಪ್ರತಿಭೆ, ಅವ್ರಿಗೂ ಬೇಕಾದಂತಹ ಸಾಮರ್ಥ್ಯಗಳಿರುತ್ತವೆ ಅನ್ನೋದನ್ನ ಈ ಚಿತ್ರದ ಮುಖಾಂತರ, ಈ ಚಿತ್ರದ ಕಥಾ ಅಂದ್ರದ ಮುಖಾಂತರ, ಅಡಕದ ಮುಖಾಂತರ ಹೇಳೋಕೆ ಅಂತ ಹೊರಟಿರುವಂಥದ್ದು ರಘು ಅವರು. ಸಾಮಾನ್ಯವಾಗಿ ಪರಿಶ್ರಮ ಅಂದಾಗ ಯಾವ ಪರಿಯ ಶ್ರಮ ಅನ್ನೋದು ನಮಗೆ ಮನದಟ್ಟ ಆಗಬೇಕು. ಮಾತಾಡೋದೇ ಸಾಧನೆ ಅಲ್ಲ, ಸಾಧನೆ ಮಾತಾಡಬೇಕು ಅಂತ ದೊಡ್ಡವರು ಹೇಳಿದ ಹಾಗೆ ಈ ಪರಿಯ ಶ್ರಮವೇನಿದೆ ಇದಕ್ಕೆ ತಕ್ಕದಾದಂಥ ಪ್ರತಿಫಲ ಸಿಗಲಿದೆ, ಸಿಗಲಿ ಅನ್ನೋ ಹಾರೈಕೆಯೊಟ್ಟಿಗೆ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.